ನಮಸ್ಕಾರ. ಜಾಣರಾಗಲು ಮಾಹಿತಿ ಒಂದಿದ್ರೆ ಸಾಕು. ಜಾಣರಾಗಲು ಮಾಹಿತಿ ಒಂದಿತ್ತಂದ್ರೆ ಸಾಕು. ಆದರೆ ಪ್ರಬುದ್ಧರಾಗಲು ಮಾಹಿತಿ ಸಾಕಾಗಲ್ಲ. ಜಾಣರನ್ನೇ ಬೇರೆ, ಪ್ರಬುದ್ಧ ಆಗೋದೇ ಬೇರೆ. ಜಾಣರಾಗೋದು ಅದು ಒಂದು, ಎಲ್ಲರಾಗ್ತಾರೆ ಜಾಣರು. ಒಂದು ಗಿಳಿ ಕೂಡ ಜಾಣ ಆಗ್ತದೆ, ಪ್ರಾಣಿ ಪಕ್ಷಿಗಳು ಕೂಡ ಜಾಣರಾಗ್ತವೆ. ಪ್ರಬುದ್ಧರು ಮನುಷ್ಯರು ಮಾತ್ರ ಆಗ್ತಾರೆ. ಪ್ರಬುದ್ಧತೆ ಯಾರಲ್ಲಿ ಬರ್ತದಂದ್ರೆ ಮನುಷ್ಯರಲ್ಲಿ. ಪ್ರಾಣಿ ಪಕ್ಷಿಗಳಲ್ಲಿ ಕೂಡ ಬರ್ಬೋದು, ಅದು ಗುರುತಿಸುವಂಥ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲದೆ ಇರಬಹುದು. ಹಂಗೂ ಆಗ್ತದೆ. ಯಾಕಂದ್ರೆ ನಮ್ಗೆ ಕಾಣೋ ಕಣ್ಣು ಇಲ್ಲ ಅಂತಂದ್ರೆ ನಾವು ಇಲ್ಲ, ನಾವು ಕುರುಡ್ರೀವಿ, ಪ್ರಪಂಚ ಎಲ್ಲ ಕತ್ಲು ಅಂತಂದ್ರೆ ತಪ್ಪದು. ಪ್ರಪಂಚದಲ್ಲಿ ಬೆಳಕಲ್ಲ, ಸೂರ್ಯನ ಚಂದ್ರನ, ನಮ್ಮ ಕಣ್ಣು ಕುರುಡಾವಂದ್ರೆ ನಮ್ಮ ಕಾಣಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಂಗೆ ಪ್ರಾಣಿ ಪಕ್ಷಿಗಳಲ್ಲಿ ಪ್ರಬುದ್ಧತೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಕಾಣೋ ಕಣ್ಣು ನಮಗೆ ಮನುಷ್ಯರದಷ್ಟೇ ಗೊತ್ತಾಗ್ತದೆ, ಪ್ರಾಣಿ ಪಕ್ಷಿಗಳದ್ದು ಕೆಲವೊಂದಷ್ಟೇ ಗೊತ್ತಾಗ್ತದೆ. ಇಡೀ ಪ್ರಾಣಿ ಪಕ್ಷಿಗಳ ಭಾವ ಎಲ್ಲ ನಮ್ಗೆ ಗೊತ್ತಾಗೋದಿಲ್ಲ. ಅದು ನಾವು ಜಾಣರಾಗ್ತಾ ಇದ್ದೀವಿ, ಪ್ರಬುದ್ಧರು ಕಡಿಮೆ ಆಗ್ತಾ ಇದ್ದೀವಿ. ಪ್ರಬುದ್ಧರಾಗುವತ್ತ ನಾವು ಹೆಜ್ಜೆ ಇಡಬೇಕಾಗಿದೆ. ಬರೀ ಮಾಹಿತಿ ಸಂಗ್ರಹ ಮಾಡ್ಕೊಂತ ಹೊಂಟೀವಿ. ಅದನ್ನು ಸಂಗ್ರಹಿಸೋದು, ಇದನ್ನು ಸಂಗ್ರಹಿಸೋದು, ಅದು ಗೊತ್ತದ, ಇದು ಗೊತ್ತದ, ಅಷ್ಟೇ ನಮಗೆ ಬೇಕಾಗ್ಯದ. ಅದ್ರ ಬಗ್ಗೆ ನನಗೆ ಮಾಹಿತಿ ಅದ, ಗೊತ್ತದ, ಇದ್ರ ಬಗ್ಗೆ ಮಾಹಿತಿ ಅದ, ಇದು ಗೊತ್ತದ, ತಿಳ್ಕೋದು ಅಷ್ಟೇ. ಆದರೆ ಮಾಹಿತಿನೇ ಜ್ಞಾನವಲ್ಲ. ಜ್ಞಾನನೇ ಬೇರೆ, ಮಾಹಿತಿನೇ ಬೇರೆ, ಗೊತ್ತಿರೋದು ಬೇರೆ, ಜ್ಞಾನ ಅನ್ನೋದಂತೆಲ್ಲ ಅದನ್ನು ಬೇರೆ. ಮಾಹಿತಿ ಜ್ಞಾನ ಅಲ್ವೇ ಅಲ್ಲ. ಹಂಗಂದ್ರೆ ಜ್ಞಾನ ಅಂದ್ರೆ ಏನು? ಮಾಹಿತಿ ನಾವು ಹೊರಗಿನಿಂದ ತೊಗೊಂತೀವಿ, ಮಾಹಿತಿ ಇತರರಿಂದ ಪಡ್ಕೊಂತೀವಿ. ಮಾಹಿತಿ ಮತ್ತೊಬ್ಬರದಾಗಿರ್ತದೆ, ಮತ್ತೊಂದು ವಸ್ತುವಿಂದಾಗಿರ್ತದೆ, ಮತ್ತೊಂದು ವಿಷಯದಾಗಿರ್ತದೆ. ಆದರೆ ಜ್ಞಾನ ಸ್ವಯಂದಾಗಿರ್ತದೆ, ನಮ್ದಾಗಿರ್ತದೆ, ಸ್ವಂತದ್ದಾಗಿರ್ತದೆ. ಹಿಂಗಾಗಿ ಜ್ಞಾನ ಅನುಭವದಿಂದ ಬರ್ತದ ಹೊರತು ಹಂಗೆ ಸುಮ್ಮನೆ ಬರ್ತದೆ. ನಾವು ಅದನ್ನು ಅನುಭವಿಸ್ತೀವಿ ಒಳಗೆ ಮನಸಾರೆ. ಈ ಮಾಹಿತಿ ಏನದ ಅದು ನಮ್ಮ ಬುದ್ಧಿಗೆ ಸಂಬಂಧಪಟ್ಟದಷ್ಟೇ. ಮ್ಯಾಗ್ ಮ್ಯಾಗ ಇದ್ರ ಬಗ್ಗೆ ನಾವು ಗೊತ್ತದ, ಹಿಂಗೆ ಹಿಂಗೆ ನೋ.
ಆದರೆ ಜ್ಞಾನ ಅನುಭವದಿಂದ ಬಂದದ್ದು. ಅದು ಹಿಂಗಿಂಗಾದಂತ ಅಷ್ಟೇ ಹೇಳೋದಿಲ್ಲ, ಹಿಂಗಾಗಿ ಹಿಂಗ ಆಗ್ತದ, ಹಿಂಗೆ ಅಲ್ಲಿ ನಿರ್ದಿಷ್ಟತೆ ಇದೆ ಮತ್ತು ಅಲ್ಲಿ ಆಳವಿದೆ, ಆಳವಾದ ಅನುಭವ ಆಗ್ತದೆ. ಅದರ ಬಗ್ಗೆ ಸಂಪೂರ್ಣವಾದ ಎಲ್ಲ ಕೋನಗಳ ಪರಿಚಯ ಅಲ್ಲಿ, ಅದು ಜ್ಞಾನ. ಮನುಷ್ಯ ಈಗ ಮಾಹಿತಿಯಿಂದ ಬಿದ್ದೀವಿ ನಾವು. ನಮ್ಮ ಋಷಿಮುನಿಗಳು ಜ್ಞಾನದಿಂದ ಒಳಗೆ ಹೋಗಿದ್ರು. ನಾವೀಗ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿವಿ. ಬರೀ ಮಾಹಿತಿ ಅಷ್ಟೇ ಮುಖ್ಯ ನಮ್ಗೆ. ಈಗ ಬದುಕಕ್ಕೆ ಏನು ಬೇಕು? ಮಾಹಿತಿ ಬೇಕು. ಅದನ್ನು ಸಂಗ್ರಹಿಸ್ತೀವಿ, ಅದರಿಂದ ಹೆಂಗೆ ಲಾಭ ಮಾಡ್ಕೋಬೇಕಂತ ನೋಡ್ತೀವಿ. ಆ ಮಾಹಿತಿಯನ್ನು ಬಳಸ್ಕೊಂಡು ನಮ್ಮ ಜೀವನ ಲಾಭ ಮಾಡ್ಕೋಕ್ ನಾವು ನೋಡ್ತಾ ಇದ್ದೀವಿ. ಈ ಜೀವನ ಲಾಭವನ್ನು ಮಾಡ್ಕೊಂಡು ಬದುಕು ಬಿಡೋದು ಅಷ್ಟೇ. ಜ್ಞಾನ ನಮಗೆ ಮುಖ್ಯ ಆಗ್ತಾ ಇಲ್ಲ, ಮಾಹಿತಿ ಅಷ್ಟೇ ಮುಖ್ಯ ಆಗ್ತಾ ಇದೆ. ಅದಕ್ಕಾಗಿ ಈಗಿನ ಜೀವನದಲ್ಲಿ ಸಂತೃಪ್ತಿಯ ಕೊರತೆ ಆಗ್ತಾ ಇದೆ. ಸೌಲಭ್ಯಗಳು ಸಾಕಷ್ಟವ, ಸುಖ ಸಾಕಷ್ಟದ, ಆದರೆ ಸಂತೃಪ್ತಿ ಇಲ್ಲ, ಅದರ ಕೊರತೆ ಅದ. ಯಾಕ? ನಾವು ಮಾಹಿತಿಯಿಂದ ಹೊಂಟೀವಿ, ಜ್ಞಾನದಿಂದ ಹೋಗ್ತಾ ಇಲ್ಲ. ನಾವು ಜ್ಞಾನದ ಹಿಂದೆ ಹೋದಾಗ ಅವಾಗ ನೆಮ್ಮದಿ ಸಿಗ್ತದೆ. ಜ್ಞಾನ ಯಾವಾಗ ಬರ್ತದೆ? ಅನುಭವದಿಂದ ಬರ್ತದೆ. ಇತರರ ಅನುಭವವನ್ನು ನಾವು ನೋಡಿ ಕಲಿಬಹುದು, ಆದರೆ ಆ ಮಟ್ಟಕ್ಕೆ ನಾವು ಬೆಳಿಬೇಕಾಗ್ತದೆ. ಇತರರ ಅನುಭವಗಳಿಂದನೂ ಕೂಡ ನಾವು ನಮ್ಮ ಪಾಠ, ಜೀವನ ಪಾಠಗಳನ್ನು ಕಲಿಬೋದು, ಜ್ಞಾನವನ್ನು ಗಳಿಸ್ಬೋದು. ಆದರೆ ಆ ಮಟ್ಟಕ್ಕೆ ನಾವು ಬೆಳೆದಿರ್ಬೇಕಾಗ್ತದೆ. ನಾವು ಸ್ವತಂತ್ರವಾಗಿರ್ಬೇಕು, ಬದುಕು ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಸಾಗಬೇಕು ಅಂತಂದ್ರೆ ಮಾಹಿತಿಯಿಂದ ಸಾಧ್ಯನೇ ಇಲ್ಲ. ಅದು ನಮಗೆ ನೀಡೋದಿಲ್ಲ. ಮಾಹಿತಿ ಸಂಪೂರ್ಣವಾಗಿ ನಮ್ಮನ್ನು ಸ್ವತಂತ್ರ ಮಾಡೋದಿಲ್ಲ. ನಾವು ಸ್ವತಂತ್ರ ಆಗ್ಬೇಕಂದ್ರೆ ನಮಗಿರೋದೊಂದೇ ದಾರಿ, ಜ್ಞಾನವನ್ನು ಗಳಿಸ್ಬೇಕು. ಜ್ಞಾನದ ಗಳಿಕೆ ಅನುಭವದ ಮೂಲಕ ಆಗ್ತದೆ. ಒಂದಿಷ್ಟು ಓದ್ಬೋದು, ತಿಳ್ಕೋಬೋದು, ಆದರೆ ಅದನ್ನು ನಮ್ಮ ಅನುಭವವಾಗಿಸ್ಕೊಂಡೇವು ಅಂದರೆ ಅವಾಗ ಅದು ಜ್ಞಾನ. ಅಲ್ಲಿವರೆಗೆ ಅದು ಮಾಹಿತಿನೇ. ಯಾವಾಗ ನಮ್ಮ ಸ್ವ ಅನುಭವ ತಂದ್ಕೊಂಡು ನಾವು ಅದನ್ನು ಪರೀಕ್ಷಿಸಿ ಅರ್ಥ ಮಾಡ್ಕೊತೀವಿ, ಆವಾಗ ಅದು ಜ್ಞಾನ ಆಗ್ತದೆ. ಅಲ್ಲಿವರೆಗೂ ಅದು ಮಾಹಿತಿನೇ. ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥ ವಿಷಯವನ್ನು ನಾನು ಓದಿದ್ನೆ ಅಂದರೆ, ತಿಳ್ಕೊಂಡೆ ಅಂದರೆ ಅಲ್ಲಿ ಮುಗಿಯೋದಿಲ್ಲ. ಓದಿ ತಿಳ್ಕೊಂಡ್ರೆ ಮುಗಿಯೋದಿಲ್ಲ. ಅದನ್ನು ನನ್ನ ಅನುಭವದ ಮೂಸೆಯಲ್ಲಿ ಕಾಯಿಸ್ಬೇಕಾಗ್ತದೆ.
ಆ ಕಾಯುವಿಕೆಯಲ್ಲಿ ಜ್ಞಾನ ಉಂಟಾಗ್ತದೆ. ಅವಾಗ ಜ್ಞಾನ ಸಿಗ್ತದೆ ಅನುಭವದಿಂದ. ಅದನ್ನು ಅನುಭವದಿಂದ ಜ್ಞಾನ ಸಿಗ್ತದೆ. ಆ ಜ್ಞಾನದಿಂದಲೇ ನಾವು ಜೀವನದಿಂದ ಸ್ವತಂತ್ರರಾಗ್ತೀವಿ, ಬದುಕಲ್ಲಿ ಸ್ವತಂತ್ರರಾಗ್ತೀವಿ. ಸ್ವಾತಂತ್ರ್ಯದ ಬದುಕು, ಸ್ವಚ್ಛಂದದ ಬದುಕು ಅವಾಗ ನಮ್ಮದಾಗ್ತದೆ. ಅಲ್ಲಿ ತನಕ ಸಾಧ್ಯ ಇಲ್ಲ. ಅಲ್ಲಿ ತನಕ ಈ ನರಳಾಟ, ಬೇಕಷ್ಟು ಸೌಲಭ್ಯ ಇರಲಿ, ಮನಸ್ಸಿಗೆ ನೆಮ್ಮದಿ ಇರಲ್ಲ. ಮನಸ್ಸಿಗೆ ನೆಮ್ಮದಿ ಯಾವಾಗ ಸಿಗ್ತದಂದ್ರೆ ಬದುಕು ಸ್ವಚ್ಛಂದವಾದಾಗ ಸಿಗ್ತದೆ. ಅದಕ್ಕೆ ನಮ್ಮ ಋಷಿಮುನಿಗಳು ಜ್ಞಾನಕ್ಕೆ ಮಹತ್ವ ಕೊಟ್ಟರು, ಅನುಭವಕ್ಕೆ ಮಹತ್ವ ಕೊಟ್ಟರು. ಅವರು ಸುಮ್ಮ ಸುಮ್ಮನೆ ಅದಕ್ಕೆ ಮಹತ್ವ ಕೊಡಲಿಲ್ಲ. ಅವ್ರಿಗೆ ಗೊತ್ತಿತ್ತು ಜೀವನ ಸ್ವಚ್ಛಂದವಾಗಬೇಕು, ಸ್ವತಂತ್ರವಾಗಬೇಕು ಅಂದರೆ ಜ್ಞಾನನೇ ಮುಖ್ಯ ಅಂತೇಳಿ. ಈಗ ನಾವು ಅದನ್ನು ಬಿಟ್ಟಿವಿ, ಮಾಹಿತಿಯಿಂದ ಹೊಂಟೀವಿ. ಅದಕ್ಕೆ ನಮಗೆ ಬರೀ ಸುಖ ಸಿಗಕತ್ತದ, ನೆಮ್ಮದಿ ಸಿಗ್ತಾ ಇಲ್ಲ. ಧನ್ಯವಾದಗಳು.